ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಪಂಚಲೋಹದ ಮಾಂಗಲ್ಯ ಸರಗಳು ಹಾಗೆ ಪಂಚಲೋಹದ ಜ್ಯುವೆಲರಿಗಳು, ನೆಕ್ಲೆಸ್ ಆಗಿರ್ಬೋದು, ಇಯರಿಂಗ್ಸ್ ಆಗಿರ್ಬೋದು, ಬ್ಯಾಂಗಲ್ಸ್ ಆಗಿರ್ಬೋದು, ಮಾಂಗಲ್ಯ ಸರಗಳಾಗಿರ್ಬೋದು, ಎಲ್ಲ ಕಲೆಕ್ಷನ್ಸು ಕೂಡ ತೋರಿಸ್ತಾ ಇದ್ದೀನಿ ಪಂಚಲೋಹದ್ದು. ಹಾಗೆಯೇ ಒನ್ ಗ್ರಾಮ್ ಗೋಲ್ಡ್ ಜ್ಯುವೆಲರಿನಲ್ಲೂ ಕೂಡ ಇವತ್ತಿನ ವಿಡಿಯೋದಲ್ಲಿ ಕಲೆಕ್ಷನ್ಸ್ಗಳನ್ನ ತೋರಿಸ್ತಾ ಇದ್ದೀನಿ. ಬನ್ನಿ ಇವತ್ತಿನ ಕಲೆಕ್ಷನ್ಸ್ ಹೇಗಿದೆ ಅಂತ ನೋಡೋಣ. ಅದಕ್ಕೂ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಲ್ಲಿ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಯಾವುದೇ ರೀತಿಯಾಗಿ ಹಣನ ಏನು ಕಟ್ಟೋ ಆಗಿರಲ್ಲ, ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡ್ಕೋಬೋದು. ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಒಂದು ಶಾಪಲ್ಲಿ ಫಸ್ಟು ಏನೆಲ್ಲ ಜ್ಯುವೆಲರಿಗಳಿದೆ ಅನ್ನೋದನ್ನು ಜಸ್ಟ್ ಒಂದು ಕ್ಲಿಪ್ಪಿಂಗ್ ತೋರಿಸ್ತೀನಿ. ಆಮೇಲೆ ಸಪ್ರೇಟ್ ಸಪ್ರೇಟ್ ಒಂದೊಂದು ಜ್ಯುವೆಲರಿನೂ ಕೂಡ ನಿಮಗೆ ತೋರಿಸ್ತಾ ಹೋಗ್ತೀನಿ ನಾನು. ಇಲ್ಲಿ ತುಂಬಾ ಇವ್ರ ಹತ್ರ ತುಂಬ ಫಾಸ್ಟ್ ಮೂವಿಂಗ್ ಇರುವಂಥದ್ದು ಪಂಚಲೋಹದ ಮಾಂಗಲ್ಯ ಸರಗಳು, ಹಾಗೆ ಪಂಚಲೋಹದಿಂದ ಮಾಡಿರುವಂಥ ಜ್ಯುವೆಲರಿಗಳು. ಕಲೆಕ್ಷನ್ಸ್ ಮಾತ್ರ ತುಂಬಾ ಚೆನ್ನಾಗಿದೆ ಈ ಒಂದು ಶಾಪಲ್ಲಿ. ಈ ಒಂದು ಶಾಪ್ ಅಡ್ರೆಸ್ ಬೇಕು ಅಂತಂದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಕೂಡ ಮೆನ್ಷನ್ ಮಾಡಿರ್ತೀನಿ. ಹಾಗೆ ಇವರ ಕಾಂಟ್ಯಾಕ್ಟ್ ನಂಬರು ಮತ್ತು ಇವರ ಶಾಪ್ ನೇಮನ್ನು ವಿಡಿಯೋದಲ್ಲಿ ನಾನು ಹಾಕಿರ್ತೀನಿ ಸ್ಕ್ರೀನ್ ಮೇಲೆ. ಬೇಕಂದರೆ ನಿಮ್ಗೆ ಯಾವುದಾದ್ರೂ ಕಲೆಕ್ಷನ್ ಇಷ್ಟ ಆಯಿತು ಅಂತಂದರೆ ಆ ಒಂದು ವಾಟ್ಸಪ್ ನಂಬರಿಗೆ ಮೆಸೇಜ್ ಮಾಡ್ಬೋದು, ವಾಟ್ಸಪ್ ಮಾಡ್ಬೋದು, ಅಥವಾ ನೀವು ಕಾಲು ಕೂಡ ಮಾಡಿ ಬೈ ಮಾಡ್ಬೋದು. ಕ್ಯಾಶ್ ಆನ್ ಡೆಲಿವರಿ ಅವೈಲೇಬಲ್ ಇಲ್ಲ ಇರೋದಿಲ್ಲ, ಜಸ್ಟ್ ನೀವು ಆನ್ಲೈನ್ ಪೇಮೆಂಟ್ ಮಾಡಿ ಬೈ ಮಾಡಬೇಕಾಗತ್ತೆ. ಇನ್ನು ಇವಾಗ ನೋಡ್ತಾ ಇರುವಂಥದ್ದೆಲ್ಲ ಇಯರಿಂಗ್ಸ್ಗಳು ತುಂಬಾ ಚೆನ್ನಾಗಿದೆ ನೋಡಿ. ಇದೆಲ್ಲ ಬಂದು ಒನ್ ಗ್ರಾಮ್ ಗೋಲ್ಡ್ ಜ್ಯುವೆಲರಿ, ಹಾಗೆ ಮಿಕ್ಸ್ ಇರುತ್ತೆ. ಒನ್ ಗ್ರಾಮ್ ಗೋಲ್ಡ್ ಜ್ಯುವೆಲರಿ ಹಾಗೆ ಪಂಚಲೋಹದ ಜ್ಯುವೆಲರಿಗಳೆಲ್ಲ ಮಿಕ್ಸ್ ಇರುತ್ತೆ. ಸೊ ಇದು ಡೈಲಿ ವೇರ್ ಇಯರಿಂಗ್ಸು, ಗ್ಯಾರಂಟಿನೂ ಕೂಡ ಇರುತ್ತೆ. ತುಂಬಾ ಚೆನ್ನಾಗಿದೆ ನೋಡಿ, ಡೈಲಿ ವೇರ್ ಮಾಡೋದಕ್ಕೆಲ್ಲ ತುಂಬ ಚೆನ್ನಾಗಿ ಕಾಣುತ್ತೆ. ಇನ್ನು ಇದು ಪುಟ್ ಪುಟ್ಟು ಜುಮ್ಕಾಗಳು, ಇವು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಒಂದಕ್ಕಿಂತ ಒಂದು ತುಂಬ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಎಲ್ಲ ಸ್ಮಾಲ್ ಜುಮ್ಕಾಗಳು. ನಿಮ್ಗೆ ಏನಾದರೂ ಯಾವುದಾದ್ರೂ ಜುಮ್ಕಿ ಆಗಲಿ ಇಯರಿಂಗ್ಸ್ ಆಗಲಿ ಇಷ್ಟ ಆಯಿತು ಅಂತಂದರೆ ಆ ಮೇಲೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂಥ ನಂಬರಿಗೆ ಜಸ್ಟ್ ವಾಟ್ಸಪ್ ಮಾಡಿ ನೀವು ಬೈ ಮಾಡ್ಬೋದಾಗಿರುತ್ತೆ. ಇನ್ನು ಈ ಒಂದು ಗುಂಡಿನ ಸರ ಹಾಗೆ ವಿತ್ ಜುಮ್ಕ ಎರಡೂ ಕೂಡ ಸಟ್ಟು ತುಂಬಾ ಚೆನ್ನಾಗಿದೆ ನೋಡಿ. ಫಂಕ್ಷನ್ಗಳಿಗೆಲ್ಲ ವೇರ್ ಮಾಡೋದಕ್ಕೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ನಾ ಹೇಳ್ದಂಗೆ ಈ ಒಂದು ಮಾಂಗಲ್ಯ ಸರಗಳು ಬಂದು ಪಂಚಲೋಹದಿಂದ ಮಾಡಿರುವಂಥ ಮಾಂಗಲ್ಯ ಸರಗಳು. ನೋಡೋದಕ್ಕಂತೂ ಸೇಮ್ ಟು ಸೇಮ್ ಗೋಲ್ಡ್ ಥರನೇ ಅನಿಸುತ್ತೆ. ತುಂಬ ಜನ ಕೇಳ್ತಾಯಿದ್ರು ಪಂಚಲೋಹದ ಮಾಂಗಲ್ಯ ಸರಗಳನ್ನ ತೋರಿಸಿ ತೋರಿಸಿ ಅಂತ ಹೇಳ್ಬಿಟ್ಟು. ಯಾಕಂದರೆ ಇವಾಗಂತೂ ತುಂಬಾ ಟ್ರೆಂಡ್ ಅಂತಲೇ ಹೇಳ್ಬೋದು ಪಂಚಲೋಹದ ಜ್ಯುವೆಲರಿಗಳು. ಇನ್ನು ಇದು ಬಂದು ಇಯರಿಂಗ್ಸು ಒನ್ ಗ್ರಾಮ್ ಗೋಲ್ಡು, ಇದು ಕೂಡ ಅಷ್ಟೇ ನೋಡೋದಕ್ಕೆ ಸೇಮ್ ಟು ಸೇಮ್ ಗೋಲ್ಡ್ ಥರನೇ ಇದೆ. ಫಿನಿಶಿಂಗ್ ಆದರೂ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ ನೋಡಿ. ಕೆಳಗಡೆ ಹವಳಗಳನ್ನ ಹವಳದ ಹಾಕಿ ಹವಳದ ಮಣಿಗಳನ್ನ ಹಾಕಿದ್ದಾರೆ, ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಈ ಥರ ಇಯರಿಂಗ್ಸ್ ಸ್ವಲ್ಪ ಟ್ರೆಂಡ್ ಅಂತಲೇ ಹೇಳ್ಬೋದು. ನೋಡೋದಕ್ಕೂ ಸೇಮ್ ಟು ಸೇಮ್ ಗೋಲ್ಡ್ ಥರನೇ ಅನ್ನಿಸ್ತಾ ಇದೆ. ಈ ಒಂದು ಇಯರಿಂಗ್ಸ್ ಏನಾದರೂ ಇಷ್ಟ ಆಯಿತು ಅಂದರೆ ನಿಮಗೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂಥ ನಂಬರಿಗೆ ಜಸ್ಟ್ ವಾಟ್ಸಪ್ ಮಾಡಿ ಬೈ ಮಾಡ್ಬೋದು. ಆನ್ಲೈನ್ ಪೇಮೆಂಟ್ ಇರೋದು ಇರೋದು ಕ್ಯಾಶ್ ಆನ್ ಡೆಲಿವರಿ ಅವೈಲೇಬಲ್ ಇರೋದಿಲ್ಲ. ಅದ್ರ ಪ್ರೈಸು ಮತ್ತು ಡೀಟೇಲ್ಸ್ ಎಲ್ಲ ನೀವು ಈ ನಂಬರಿಗೆ ಕಾಲ್ ಮಾಡಾದರೂ ಕೇಳ್ಕೊಬೋದು, ವಾಟ್ಸಪ್ ಮಾಡಾದರೂ ಕೂಡ ಕೇಳ್ಕೊಬೋದಾಗಿರುತ್ತೆ. ಇನ್ನು ಈ ಇಯರಿಂಗ್ಸ್ಗಳು ಅಷ್ಟೇ, one gram gold jewellery earrings ಫಂಕ್ಷನ್ಗಳಿಗೆಲ್ಲ wear ಮಾಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ ನೋಡಿ. ಇದು ಆಫ್ ಜುಮ್ಕಿ ಅಂತ ಹೇಳ್ತಾರಲ್ಲ, ಸೊ ಆ ರೀತಿಯಾದಂಥ ಇಯರಿಂಗ್ಸು ನೋಡೋದಕ್ಕೂ ಕೂಡ ಸೇಮ್ ಟು ಸೇಮ್ ಗೋಲ್ಡ್ ಥರನೇ ಕಾಣಿಸುತ್ತೆ. ಇನ್ನು ವಂಕಿ ಉಂಗುರ, ಈ ಥರ ರಿಂಗ್ಗಳು ಇತ್ತೀಚೆಗೆ ತುಂಬಾ ಫೇಮಸ್ ಅಂತಲೇ ಹೇಳ್ಬೋದು. ಯಾರ ಕೈಲಿ ನೋಡಿದರೂ ಕೂಡ ವಂಕಿ ಉಂಗುರಗಳೇ ಇರುತ್ತೆ. ಇವಾಗ ಇದು ಕೂಡ ನೋಡೋದಕ್ಕೆ ಸೇಮ್ ಟು ಸೇಮ್ ಗೋಲ್ಡ್ ಥರನೇ ಅನ್ನಿಸ್ತಾ ಇದೆ. ಇದೆಲ್ಲ ಪಂಚಲೋಹದಿಂದ ಮಾಡಿರುವಂಥ ರಿಂಗ್ಗಳು. ಆ ಕಲರು ಕೂಡ ತುಂಬಾ ಅವೈಲೇಬಲ್ ಇದೆ ಇಲ್ಲಿ. ನಿಮ್ಗೆ ಯಾವ ಕಲರ್ ಇಷ್ಟ ಆಗುತ್ತೆ ಆ ಕಲರ್ನ ಬೈ ಮಾಡ್ಬೋದು. ಹೇಳಬೇಕಂದ್ರೆ ಇತ್ತೀಚಿನ ದಿನಗಳಲ್ಲಿ ಗೋಲ್ಡ್ ರೇಟ್ ಅಂತೂ ತುಂಬಾ ಜಾಸ್ತಿ ಆಗ್ತಾ ಇದೆ. ಸೊ ಇವಾಗ ಒಂದು ಗ್ರಾಮ್ ಗೋಲ್ಡ್ ತೊಗೋಬೇಕು ಅಂತಂದ್ರೂ ಕೂಡ ಹತ್ತು ಸಾವಿರ ರೂಪಾಯಿ ಹತ್ತು ಸಾವಿರ ರೂಪಾಯಿವರೆಗೂ ಕೂಡ ಆಗ್ತಾ ಇದೆ. ಸೊ ಹಾಗಾಗಿ ಈಗ ಹತ್ತು ಸಾವಿರ ಇನ್ವೆಸ್ಟ್ ಮಾಡಬೇಕು ಅಂತಂದರೆ ಸ್ವಲ್ಪ ಕಷ್ಟ ಅಂತಲೇ ಹೇಳ್ಬೋದು. ಹಾಗಾಗಿ ತುಂಬ ಜನ ಇವಾಗ one gram gold jewellery, silver jewellery, ಪಂಚಲೋಹದ ಜ್ಯುವೆಲರಿಗಳನ್ನ ತುಂಬ ಇಷ್ಟಪಡ್ತಾ ಇದ್ದಾರೆ. ಇನ್ನು ಇದು ಬಂದು ಜೋಮಾಲೆ ಗುಂಡಿನ ಹಾರ, ಇದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ವೇರ್ ಮಾಡಿದರೆ ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ. ಇನ್ನು ಈ ಒಂದು ಚೈನ್ ಬಂದು ಇದು ಕೂಡ ಪಂಚಲೋಹದಿಂದ ಮಾಡಿರುವಂಥ ಮಾಂಗಲ್ಯ ಸರ, ಎರಡು ಎಳೆದು ತುಂಬ ಚೆನ್ನಾಗಿದೆ ನೋಡಿ. ನೋಡೋದಕ್ಕಂತೂ ಸೇಮ್ ಟು ಸೇಮ್ ಗೋಲ್ಡ್ ಥರನೇ ಕಾಣಿಸ್ತಾ ಇದೆ. ಇನ್ನು ಈ ಶಾರ್ಟ್ ಮಂಗಳಸೂತ್ರನೂ ಕೂಡ ಅಷ್ಟೇ, ಇವು ಕೂಡ ಅಷ್ಟೇ ಪಂಚಲೋಹದಿಂದ ಮಾಡಿರುವಂಥ ಮಂಗಳಸೂತ್ರಗಳು. ಇವಾಗ ಡೈಲಿ ವೇರ್ ಮಾಡೋದಕ್ಕೆ ಆಫೀಸ್ಗೆ ಹೋಗುವಂಥವರಿಗೆಲ್ಲ ಇವಾಗ ತುಂಬ ದೊಡ್ಡದೆಲ್ಲ ಹಾಕೊಂಡು ಹೋಗೋಕ್ಕಾಗಲ್ಲ ಅಂದರೆ ಈ ಥರ ಡ್ರೆಸ್ ಮೇಲೆಲ್ಲ ವೇರ್ ಮಾಡೋದಕ್ಕೆ ತುಂಬ ಸಿಂಪಲ್ ಆಗಿ ತುಂಬಾ ಎಲಿಜೆಂಟ್ ಆಗಿ ತುಂಬಾ ಚೆನ್ನಾಗಿರುತ್ತೆ. ಆ ಪ್ರೈಸು ಕೂಡ ಏನು ತುಂಬ ಏನು ಕಡಿಮೆ ಇಲ್ಲ, ಎಲ್ಲ ಆಲ್ಮೋಸ್ಟ್ ತೌಸಂಡ್ ರುಪೀಸ್ ಒಳಗಡೆನೆ seven fifty, eight fifty, nine fifty, so ಈ ರೇಂಜಲ್ಲಿ ಇರುತ್ತೆ. ಮತ್ತು ಗ್ಯಾರಂಟಿನೂ ಕೂಡ ಇರುತ್ತೆ. ನೀವು ಇದ್ರ ಡೀಟೇಲ್ಸ್ ಕಂಪ್ಲೀಟ್ ಡೀಟೇಲ್ಸ್ನೆಲ್ಲ ನೀವು ನನ್ನ ಸ್ಕ್ರೀನ್ ಮೇಲೆ ಇವಾಗ ಹಾಕಿದ್ದೀನಲ್ಲ, seven six one nine double five two four one seven ಆ ಒಂದು ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿದರೆ ನೀವು ಖಂಡಿತವಾಗ್ಲೂ ರಿಪ್ಲೈನ ಮಾಡ್ತಾರೆ, ಇಮಿಡಿಯೇಟಾಗಿ ರಿಪ್ಲೈ ಮಾಡ್ತಾರೆ, ನೀವು ಬೈ ಮಾಡ್ಬೋದಾಗಿರುತ್ತೆ. ನಾನು ಈ ನೋಡಿ ಸಿಂಗಲ್ ಆಗಿ ಹಿಡಿದು ತೋರಿಸ್ತಾ ಇದ್ದೀನಿ. ಇದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ ನೋಡಿ. ಡೈಲಿ ವೇರ್ ಮಾಡೋದಕ್ಕೆ ನಿಜವಾಗ್ಲೂ ಈ ಥರ ತುಂಬ ಚೆನ್ನಾಗಿ ಕಾಣುತ್ತೆ. ಇನ್ನು ಇದು ಬಂದು ಪಂಚಲೋಹದ್ದು ಇಪ್ಪತ್ನಾಲ್ಕು ಇಂಚಿಂದು ಮಾಂಗಲ್ಯ ಸರ. ನಿಮಗೆ ವಿತ್ ತಾಲಿ ಬೇಕು ಅಂದ್ರೂ ಕೂಡ ತೊಗೋಬೋದು. ಇವಾಗ ಏನು ಕೆಳಗಡೆ ತಾಲಿ ನೋಡ್ತಾ ಇದ್ದೀರಲ್ಲ, ಎರಡು ತಾಲಿ ಮಧ್ಯದಲ್ಲಿ ಒಂದು ಲಕ್ಷ್ಮಿ ಕಾಸಿದೆ ಅಲ್ವಾ, ಸೊ ಅದು ಕಂಪ್ಲೀಟ್ ಸೆಟ್ ಬೇಕಂದ್ರೂ ಕೂಡ ಬೈ ಮಾಡ್ಬೋದು. ಅಥವಾ ನಮಗೆ ಬರೀ ಸರ ಸಾಕು, ನಮ್ಮ ಹತ್ರ ತಾಲಿ ಇದೆ ಅಂತಂದರೆ ಬರೀ ಸರನೂ ಕೂಡ ಬೈ ಮಾಡ್ಬೋದು. ಇವಾಗ ಸರ ತೊಗೊಂಡ್ರೆ ಕಂಪಲ್ಸರಿಯಾಗಿ ತಾಲಿನೂ ಬೈ ಮಾಡಬೇಕಂತೇನಿರಲ್ಲ, ಅದು ನಿಮ್ಮ ಆಪ್ಷನ್ನು. ನಿಮಗೆ ಇಷ್ಟ ಆಯಿತು, ನಿಮಗೆ ಬೇಕು ಅಂದರೆ ತೊಗೋಬೋದು, ಬೇಡ ಅಂತಂದರೆ ಬರೀ ಜಸ್ಟ್ ಸರನಾದರೂ ಕೂಡ ತೊಗೋಬೋದಾಗಿರುತ್ತೆ. ಇನ್ನು ಇವೆಲ್ಲ ಮಾಂಗಲ್ಯ ಸರಗಳು ನೋಡೋದಕ್ಕಂತೂ ಸೇಮ್ ಟು ಸೇಮ್ ಗೋಲ್ಡ್ ಥರನೇ ಅನಿಸುತ್ತೆ. ಯಾರಿಗೂ ಕೂಡ ಗೊತ್ತಾಗಲ್ಲ ಇದೆಲ್ಲ ಆರ್ಟಿಫಿಷಿಯಲ್ಲು ಅಥವಾ ಒನ್ ಗ್ರಾಮ್ ಗೋಲ್ಡ್ ಜ್ಯುವೆಲರಿ ಪಂಚಲೋಹಿದು ಅಂತ ಹೇಳ್ಬಿಟ್ಟು. ನೀವು ಬೇಕಾದರೆ ಚಿನ್ನದ ಸರದ ಪಕ್ಕ ಹಿಡಿದು ನೋಡಿ, ಆ ವ್ಯತ್ಯಾಸನೇ ಕೂಡ ಗೊತ್ತಾಗಲ್ಲ, ಅಷ್ಟು ಸೇಮ್ ಟು ಸೇಮ್ ನೋಡೋದಕ್ಕೆ ಚಿನ್ನದ ಥರನೇ ಕಾಣುತ್ತೆ.
ಇನ್ನು ಈ ಒಂದು ನಕ್ಲೆಸು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ ನೋಡಿ. ಇದೆಲ್ಲ ಆ್ಯಂಟಿಕ್ ಪೀಸ್ಗಳು, ನಕ್ಲೆಸ್ಗಳು ತುಂಬಾ ಚೆನ್ನಾಗಿದೆ. ತುಂಬ ಚಿ ಫಂಕ್ಷನ್ಗಳಿಗೆಲ್ಲ ವೇರ್ ಮಾಡೋದಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ. ಗ್ರ್ಯಾಂಡ್ ಫಂಕ್ಷನ್ಗೂ ಕೂಡ ವೇರ್ ಮಾಡ್ಬೋದು. ಹಾಗೆ ಚಿಕ್ಕ ಪುಟ್ಟ ಫಂಕ್ಷನ್ಗಳು ಕೂಡ ವೇರ್ ಮಾಡೋದಕ್ಕೆ ತುಂಬ ಸಿಂಪಲಾಗಿ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. I hope ಇವತ್ತಿನ ಕಲೆಕ್ಷನ್ ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಯಾವ ಕಲೆಕ್ಷನ್ಸ್ ಬೇಕು ಅನ್ನೋದನ್ನು ಕಮೆಂಟ್ ಮಾಡಿ, ಖಂಡಿತವಾಗ್ಲೂ ಅದೇ ರೀತಿಯಾದಂಥ ಕಲೆಕ್ಷನ್ಸ್ನ ಮಾಡ್ತೀನಿ. ಹಾಗೆ ಈ ಒಂದು ಶಾಪ್ ಅಡ್ರೆಸ್ ಬೇಕು ಅಂದ್ರೂ ಕೂಡ ಕಮೆಂಟ್ ಮಾಡಿ, ಖಂಡಿತವಾಗ್ಲೂ ನಾನು ಶಾಪ್ ಅಡ್ರೆಸ್ಸನ್ನು ಕೂಡ ತಿಳಿಸ್ಕೊಡ್ತೀನಿ. ಹಾಗೆ ನಾನು ಈ ವಿಡಿಯೋ ಸ್ಟಾರ್ಟಿಂಗಲ್ಲೇ ಈ ಒಂದು ಶಾಪು ಜಸ್ಟ್ ಒಂದು ಕ್ಲಿಪ್ಪಿಂಗನ್ನು ಹಾಕಿದ್ದೀನಿ, ಬೇಕಿದ್ರೆ ನೀವು ಅಲ್ಲೂ ಕೂಡ ನೋಡಿ ಶಾಪ್ ಡೈರೆಕ್ಟಾಗಿ ಶಾಪ್ ವಿಸಿಟ್ ಮಾಡ್ಬೋದಾಗಿರುತ್ತೆ. ಇವ್ರದ್ದು ಆನ್ಲೈನು ಕೂಡ ಇರುತ್ತೆ, ಆಫ್ಲೈನು ಕೂಡ ಇರುತ್ತೆ. ಶಾಪಿಗಾದರೂ ಕೂಡ ಹೋಗಿ ಬೈ ಮಾಡ್ಬೋದು ಅಥವಾ ಆನ್ಲೈನಲ್ಲಾದರೂ ಕೂಡ ಬೈ ಮಾಡ್ಬೋದು. ಯಾರೆಲ್ಲ ವೀಡಿಯೋನ ನೋಡಿದರೆ ಎಲ್ಲರಿಗೂ ಕೂಡ ತುಂಬಾ thanks.